ಅದರಲ್ಲಿ ಒಂದು 6% ಆದರೂ ನನಗೆ ಸ್ವಲ್ಪ ಫ್ರೀ ಇದೆ. ಪೇನ್ ಆಗ್ತಿಲ್ಲ ನನಗೆ ಆ್ಯಕ್ಚುಲಿ ಮೇನ್.
ನಿಮಗೆ ಎಷ್ಟು ವ್ಯತ್ಯಾಸ ಅನಿಸ್ತಿದೆ ಅವಾಗ ಇವಾಗೂ?
ಸರ್, ಫ್ರೀ ಇದೆ ಸರ್ ನನಗೆ. ಫ್ರೀ ಇದೆ.
ಎಷ್ಟು ಫ್ರೀ ಇದೆ ಸರ್?
ಮೊದಲಿಗಿಂತ ಸ್ವಲ್ಪ ಫ್ರೀ ಇದೆ ಸರ್.
ಎಷ್ಟು, ಹತ್ತರಲ್ಲಿ ಎಷ್ಟು ಸರ್?
ಅದರಲ್ಲಿ ಒಂದು 6% ಆದರೂ ನನಗೆ ಸ್ವಲ್ಪ ಫ್ರೀ ಇದೆ. ಪೇನ್ ಆಗ್ತಿಲ್ಲ ನನಗೆ ಆ್ಯಕ್ಚುಲಿ ಮೇನಾಗಿ.
ಹ್ಞೂ ಹ್ಞೂ
ನನಗೆ ಈ ಲೆವೆಲ್ಗೆ ಬರ್ತಿದ್ದಂಗೆ ಪೇನ್ ಸ್ಟಾರ್ಟ್ ಆಗ್ತಾಯಿತ್ತು ನನಗೆ.
ಹ್ಞೂ ಹ್ಞೂ
ಪೇನ್ ಏನಾಗ್ತಿಲ್ಲ ನನಗೆ.
ಮತ್ತು ಹಿಂದೆ ಮುಟ್ಕೊಂಡು ನೋಡಿ ಸರ್, ನೋಡೋಣ, ಬೆನ್ನು ಮುಟ್ಕೊಂಡು ಆಗ್ತಿತ್ತಾ ಮುಂಚೆ?
ಇಲ್ಲ ಸರ್, ಆಗ್ತಿರ್ಲಿಲ್ಲ ಇದು.
ಹ್ಞೂ ಹ್ಞೂ ಎಷ್ಟು ತನಕ ಆಗ್ತಿತ್ತು ಸರ್ ಮುಂಚೆ?
ಸರ್, ನನಗೆ ಇಲ್ಲಿ ಇಷ್ಟಿಗೆ ಹೋಗ್ತಾ ಇದ್ದೀನಿ ನನಗೆ ಆ್ಯಕ್ಚುಲಿ. ನನಗೆ ಇದು ಟಚ್ ಮಾಡೋಕೆ ಆಗ್ತಿರಲಿಲ್ಲ ನನಗೆ.
ಹ್ಞೂ ಹ್ಞೂ
ಇದ್ರ ಥರ ಫ್ರೀಯಾಗಿ ಹಿಂಗೆ ಮಾಡ್ತೀನಿ ನಾನು, ಇವಾಗ ಇದನ್ನು ಮಾಡ್ಬೋದು ನಾನು.
ಹ್ಞೂ ಹ್ಞೂ ಹಿಂದ್ಗಡೆ ನೋಡಿ ಈ ಥರ.
ಒಂದು ಸ್ವಲ್ಪ ಬೆಂಡ್ ಆಗ್ತಾಯಿದೆ ಸರ್.
ಹ್ಞೂ ಮುಂಚೆ ಅಷ್ಟು ಆಗ್ತಿತ್ತಾ?
ಮುಂಚೆ ಇಷ್ಟು ಹೋಗ್ತಾಯಿತ್ತು, ಇವಾಗ ಒಂದು ಸ್ವಲ್ಪ ಟಚ್ ಆಗ್ತಾಯಿದೆ ನನಗೆ.
ಹ್ಞೂ ಹ್ಞೂ ಒಳ್ಳೆ ಸರ್.
ಇವಾಗ.